ಇವಾಗ ಕ್ವಿಕ್ ಬೆಟ್ಸ್ ಅನ್ನ ಆಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಕನಕ ಕೊಟ್ಟೂರವರು. ಒಂದ್ ಸ್ವಲ್ಪ ರ್ಯಾಪಿಡ್ ಫೈರ್ ಕ್ವಶನ್ಸ್ ತರ ಕೇಳ್ತೀನಿ ಆಯ್ತಾ? ನೀವು ಒನ್ ವರ್ಡ್ ಅಲ್ಲಿ ಆನ್ಸರ್ ಮಾಡ್ಬೋದು, ಒನ್ ಸೆಂಟೆನ್ಸ್ ಅಲ್ಲಿ ಆನ್ಸರ್ ಮಾಡ್ಬೋದು, ಬಟ್ ಫಸ್ಟ್ ತಲೆಗೆ ಏನ್ ಬರುತ್ತೆ ಅದನ್ನೇ ನೀವು ಹೇಳ್ಬೇಕಾಗುತ್ತೆ.
ಓಕೆ Okay done.
ಓಕೆನಾ? ಸ್ಟಾರ್ಟ್ ಮಾಡೋಣ quick bets. Okay, Kanaka Kotturu ಅವರ ಸ್ಟ್ರೆಂತ್ ಅಂಡ್ ವೀಕ್ನೆಸ್ ಏನು?
ಮೇಡಮ್, ನನ್ನ ಸ್ಟ್ರೆಂತು ಅಂದರೆ ಅಮ್ಮ, ವೀಕ್ನೆಸ್ಸು ಅಂದರೆ ಅವರೇನೆ. ಯಾಕೆಂದರೆ ಗೊತ್ತಿಲ್ಲ, ಸ್ಟ್ರೆಂತ್ ಅವರೇ, ವೀಕ್ನೆಸ್ ಅವರೇ. ಯಾಕಂತ ಕೇಳಿದ್ರೆ ಎಕ್ಸ್ ಎಕ್ಸ್ಪ್ಲೇನ್ ಇಲ್ಲ, ಸ್ವಲ್ಪ ಎಮೋಷನ್ ಆಗ್ಬಿಡ್ತು.
ಅಮ್ಮ ಅಂತ ವರ್ಡ್ ಬಂದ ತಕ್ಷಣ ಆಕ್ಚುಲಿ ಅದ್ ಮಾತುಗಳೇ ಬರಲ್ಲ ಅಂತ ಹೇಳ್ಬೋದು.
ಹಾಂ, ಮಾತೇ ಬರಲ್ಲ.
ಎಲ್ರಿಗೂ ಕೂಡ ಅರ್ಥ ಆಗಿರುತ್ತೆ, ನೋ ಪ್ರಾಬ್ಲಮ್. ಸೊ ನಿಮ್ಮೂರ್ ಕೊಟ್ಟೂರು ಅಂದ ತಕ್ಷಣ ಸಡನ್ ಆಗಿ ನೆನಪಾಗೋದು ಯಾವ್ದು ನಿಮ್ಗೆ ತಲೆಗೆ?
ನಮ್ಮ ನಮ್ಮ ಕೊಟ್ಟೂರಿನ ಆರಾಧ್ಯ ದೈವ ಶ್ರೀ ಗುರು ಕೊಟ್ಟೂರೇಶ್ವರ. ಕೊಟ್ಟೂರು ಅಂದ ತಕ್ಷಣ ನಮ್ಮ ಗುರು ಕೊಟ್ಟೂರೇಶ್ವರ ನೆನಪಾಗುತ್ತೆ.
ದೇವ್ರ ನೆನಪಾಗ.
ಬಿಟ್ಟರೆ ನಮ್ಮ ಕೊಟ್ಟೂರು ಮರ್ ಮಂಡಕ್ಕಿ ಮಿರ್ಚಿಗೆ ಫೇಮಸ್.
ಹ್ಮ್ ಓಕೆ. ಸೊ ನಿಮ್ಮ ಫಸ್ಟ್ ಸೆಲೆಬ್ರಿಟಿ ಕ್ರಶ್ ಯಾರು?
ನಮ್ಮ ಫಸ್ಟ್ ಸೆಲೆಬ್ರಿಟಿ ಕ್ರಶು, ಅಯ್ಯೋ ಈಗ ಅಂದರೆ ನಾವು
ಚಿಕ್ಕ ವಯಸ್ಸಲ್ಲಿರ್ತಾನೆ ಇವ್ರು ನೋಡಿ ಎಷ್ಟು ಚಂದ ಇದಾರಪ್ಪ, ಏನ್ ಸಖತ್ತಾಗಿದ್ದಾರೆ ನೋಡೋದಕ್ಕೆ, ನಂಗೆ ಇವ್ರಂದ್ರೆ ಸಖತ್ ಇಷ್ಟ ಅಂತ ಅನ್ಕೊಂಡಿದ್ದೆ.
ಆಗ ಆಗಿನ ಟೈಮಲ್ಲಿ ನಾವು ಚಿಕ್ಕ ಹುಡುಗರಾದಾಗ ಅಂದರೆ ರಮ್ಯಾ ರಮ್ಯಾ ಅವರು, ಮೋಹಕತ ರಮ್ಯಾ ಅವರು.
ಹ್ಮ್ ರಮ್ಯಾ ಅವರು, ಮೋಕತಾರೆ ರಮ್ಯಾ ಅವರು.
ಅದಕ್ಕಿಂದೆ ಹೋದರೆ ನಮಗೆ ಸೌಂದರ್ಯ ತುಂಬ ಇಷ್ಟ ಆಗ್ತಿದ್ರು, Soundarya madam ಅವರು.
ಓ my, ಓಕೆ
ಆಮೇಲೆ ನಮ್ಮ ನಾವು ಸಿನಿಮಾ ನೋಡ್ತಾ ಬಂದಾಗ ರಮ್ಯಾ ಮೇಡಮ್
ಓಕೆ. ಇಂದಿಗೂ ನೆನಪಾಗುವಂತಹ ಬಾಲ್ಯದ ಒಂದು ನೆನಪು ಯಾವುದು?
ಇಂದಿಗೂ ನೆನಪಾಗುವಂಥದ್ದು. ಇಂದಿಗೂ ನಾನು ನೆನಪಾಗೋದು ಇವೇ ಮೇಡಮ್. ನಾನು ಆಡಿದ್ದ ಬಗ್ಗರಿಗಳು, ಚಿನ್ನಿಕೋಲು, ಆ ಗೋಲಿ ಬಗರಿ ಕೆತ್ತಬೇಕಾದ್ರೆ ಬೆಳ್ಳಿ ಕೊಡಲಿ ಹಾಕೊಂಡು ಇದಾಗಿದ್ದು, ಇವೇ ನೆನಪಾಗ್ತವೆ.
ಹ್ಮ್ ಆ
ಬಿದ್ದಿದ್ದು, ಸೈಕಲಿಂದ ಬಿದ್ದಿದ್ದು ಕಲಿಬೇಕಾದ್ರೆ ಇವೇ ಜಾಸ್ತಿ ನೆನಪಾಗೋದು.
ಓಕೆ. ನಿಮ್ಮ ಲೈಫಲ್ಲಿ ನಿಮಗೆ ಇನ್ನೂ ಕೂಡ ನೆನಪಲ್ಲಿರುವಂತಹ ಮೆಮೊರೇಬಲ್ ಸೆಲ್ಫಿ ಯಾವುದು? ಯಾರ ಜೊತೆ ತಗೊಂಡಿದ್ದು
ಮೆಮೊರೇಬಲ್ ಸೆಲ್ಫಿ,
ಅಥವಾ ನೀವೇ ತಗೊಂಡಿರೋದಾಗಿರ್ಬೋದು?
ಹಾಂ, ನಾನು ಒಂದು ಸಿನಿಮಾ ನೋಡೋಕೆ ಹೋಗಿದ್ವಿ, ನಮ್ಮ ನನ್ನ ತಮ್ಮ, ನಾನು, ನಮ್ಮ ಅಪ್ಪ ಅಮ್ಮ, ನನ್ನ ತಂಗಿ ಎಲ್ಲರೂ.
ಹ್ಮ್
ಆಗ ಥಿಯೇಟ್ರ್ ಮುಂದೆ ಫಸ್ಟ್ ಟೈಮ್ ಇಡೀ ನಮ್ಮ ಫ್ಯಾಮಿಲಿ ಒಂದು ಸಿನಿಮಾ ನೋಡೋಕೆ ಹೋದಾಗ ಅಲ್ಲಿ ಒಂದು ಸೆಲ್ಫಿ ತೊಗೊಂಡಿದ್ವಿ, ನಮ್ಮ ಇಡೀ ನಮ್ಮ ಕುಟುಂಬ, ನಮ್ಮ ಅದು ನನಗೆ ಮೆಮೊರೇಬಲ್.
ಹ್ಮ್ ಫ್ಯಾಮಿಲಿಯವ್ರ ಜೊತೆಗೆ. ಓಕೆ. ಕನಕ ಅವರನ್ನ ಮದ್ವೆ ಆಗೋ ಹುಡುಗಿ ಹೇಗಿರ್ಬೇಕು?
ಅಯ್ಯೋ ಹೇಗಿರ್ಬೇಕು, ಹುಡುಗಿ ಸಿಕ್ಕರೆ ಸಾಕು ಅನ್ನಂಗಿದ್ದೀವಿ ಸುಂಕರಿ ಮೇಡಮ್ ಅವ್ರು. ಈಗ ನಮ್ಮ ನೀವು ಹುಡುಗಿ ಹಂಗಿರ್ಬೇಕು ಹಿಂಗಿರ್ಬೇಕು, ಒಟ್ಟು ಹುಡುಗಿದ್ರೆ ಸಾಕು ಅನ್ನೋ ಥರ ಇದೆ ಪರಿಸ್ಥಿತಿ ಆಗೈತೆ ನಮ್ಮ ಭಾಗ ನಮ್ಮ ಕಡೆ.
ಓಕೆ, ನೋಡಿ ಸಿಂಗಲ್ ಹುಡುಗಿಯರೇ, ಕನಕ ಕೊಟ್ಟೂರು ಮನದಾಳಿಂದ ಹೇಳ್ತಾರೆ, ನನಗೆ ಇಷ್ಟೊಂದು ಟ್ಯಾಲೆಂಟ್ ಇದ್ರು ಕೂಡ, ನಾನು ಇಷ್ಟೊಂದು ಟ್ರೈ ಮಾಡಿದ್ರು ಕೂಡ ನನಗೆ ಮನ್ಸಿಗೆ ಹಿಡಿಸಿದಂತ ಹುಡುಗಿ ಸಿಗ್ತಿಲ್ಲ ಅಂತ. ನೋಡಿ, ನಾ ನಿಮ್ ಕಡೆಯಿಂದ ನಾನೇ ಅಪ್ಲಿಕೇಶನ್ ಹಾಕಿದ್ದೀನಿ.
ಇಷ್ಟ ಆದವ್ರಿಗೆ ಪ್ರಪೋಸ್ ಮಾಡಿದ್ರೆ ರಿಜೆಕ್ಟೇ ಮಾಡ್ತಿದ್ರು, ಇನ್ನೇನು ಮಾಡೋದು? ಅದಕ್ಕೆ ರಿಜೆ ಪ್ರಪೋಸ್ ಮಾಡೋದು ಕಮ್ಮಿ ಮಾಡಿಬಿಟ್ಟಿದ್ವಿ.
ಇವಾಗ ಅವ್ರು ಮನೇಲಿ ಕೂತ್ಕೊಂಡು ಅಳ್ತಿರ್ತಾರೆ, ಕನಕ ಕೊಟ್ಟೂರು ಯಾವ ಲೆವೆಲ್ಗೆ ಹೋಗಿದ್ದಾರೆ, ಏನಕ್ಕೆ ಅವ್ರನ್ನ ರಿಜೆಕ್ಟ್ ಮಾಡಿದೆ ಅಂತ. ಓಕೆ, ನಿಮ್ಮ ಅಲ್ಟಿಮೇಟ್ ಫೇವ್ರೆಟ್ ಮೂರು ಕನ್ನಡ ಸಿನಿಮಾಗಳು ಯಾವ್ದು?
ಮಯೂರ, ಭಕ್ತ ಪ್ರಹ್ಲಾದ, ಮತ್ತು
ಹ್ಮ್ ಹ್ಮ್
ಇದು ಓಮ್ ಸಿನಿಮಾ.
ಓ, ಎಲ್ಲ ಫುಲ್ ಕಲ್ಟ್ ಕ್ಲಾಸಿಕ್ ಮೂವೀಸ್ಗಳೇ.
ಕರೆಕ್ಟ್ ಕ್ಲಾಸ್.
ಓಕೆ.
ಯಾಕೆಂದರೆ ಚಿಕ್ಕ ವಯಸ್ಸಿನ ನಮಗೆ ಟೇಪ್ ರೆಕಾರ್ಡ್ ಬರೋದು ಅವಾಗ, ನಾವು ಟಿ ವಿ ಸ್ವಲ್ಪ ಕಮ್ಮಿ, ಟೇಪ್ ರೆಕಾರ್ಡ್ ಅದೇ ಕೆಸೆಟ್ನ ರಿಪೀಟ್ ರಿಪೀಟ್ ಕೇಳ್ತಿದ್ವಿ.
ಹ್ಮ್ ಹಾ ರಿಪೀಟ್ ರಿಪೀಟ್ ರಿಪೀಟ್.
ಅದು ಒಂದೇ ಕೆಸೆಟೇ ಎರಡು ಸಿನಿಮಾಗಳು.
ಹಾ
ಸ್ಕೂಲಿಂದ ಇಂಟರ್ವ್ಯೂ ಬಂದಾಗ ಐದನೇ ಕ್ಲಾಸ್ ಆರನೇ ಕ್ಲಾಸ್ನಾಗ ಟೇಪ್ ರೆಕಾರ್ಡ್ ಹಾಕೋದು, ಕೇಳೋದು, ಒಂದು ಹತ್ತು ನಿಮಿಷ ಅರ್ಧ ಗಂಟೆ ಕೇಳೋದು, ಹಾಂ ಮತ್ತೆ ಓಡು, ಮತ್ತೆ ಮನೆಗೆ ಬಂದರೆ ಅದನ್ನೇ ಕೇಳೋ, ಹಂಗೆ ಅದು ತಲೆಯಲ್ಲಿ ಕುಂತ್ಬಿಟ್ಟಿದ್ದಾವೆ. ಟೇಪ್ ರೆಕಾರ್ಡಲ್ಲಿ ಕೇಳ್ತಿದ್ವಿ ಆ ಕೆಸೆಟಲ್ಲಿ.
ಓಕೆ. ಫೇವ್ರೆಟ್ sandalwood ಆಕ್ಟರ್ ಅಥವಾ ಆಕ್ಟ್ರೆಸ್ ಯಾರು?
ಸ ನನಗೆ ಪುನೀತ್ ಇದು ಪುನೀತ್ ಸರ್ ಅಂದರೆ ತುಂಬ ಇಷ್ಟ ಅವರು, Puneeth sir.
Okay. Actress, heroine ಯಾರು ಇಷ್ಟ?
ಹೀರೋಯಿನ್ ಯಾವ ಸದ್ಯಕ್ಕೆ
ರಮ್ಯ ಅವರು ಅಂತ ಅಂದಿದ್ರಿ.
ರಮ್ಯಾ ಅವರು, ರಮ್ಯಾ ಅವರು ಈಗ ಸದ್ಯಕ್ಕೆ ಕೇಳಿದ್ರೆ ಯಾರು ಇಲ್ಲ, ಅವ್ರು ರಮ್ಯಾ ಅವರು ಅವಾಗಿಂದ ರಮ್ಯಾ.
ರಮ್ಯ ರಮ್ಯ ಅವರೇನು? ಓಕೆ. ಸೊ ಒಂದಿಡೀ ದಿನ ನಿಮ್ಗೆ ಇನ್ವಿಸಿಬಲ್ ಅಂದ್ರೆ ಯಾರಿಗೂ ಕಾಣಿಸ್ಕೊಳ್ಳೋದೇ ಇಲ್ಲ ಅಂತ ಆಗ್ಬಿಟ್ರೆ ಕನಕ ಕೊಟ್ಟಿರೋ ಏನೇನೆಲ್ಲ ಮಾಡ್ಬೇಕಂತ ಇಷ್ಟ ಇದೆ ನಿಮ್ಗೆ?
ಏನಿಲ್ಲ, ಸುಮ್ಮನೆ ಬೈಕ್ ಎತ್ಕೊಂಡು ಎಲ್ಲರೂ ಟ್ರಿಪ್ ಹೋಗ್ಬಿಡ್ತೀನಿ, ಇಷ್ಟೇ ಇರೋದು.
ಅಷ್ಟೇ.
ಹೋಗಿ ಏನೋ ನೇಚರ್ ನೋಡೋದು, ಅಲ್ಲೇನಾದ್ರು ಒಂದು ಹುಟ್ಟುತ್ತೆ ಲೈನ್ಗಳು, ಖುಷಿ ಕೊಡುತ್ತೆ, ಬರೋದು.
ಹಾ ಹ್ಮ್ ಓಕೆ. ವೈಯಕ್ತಿಕವಾಗಿ ನಿಮಗೆ ಇಷ್ಟವಾದ ನೀವು ರಚಿಸಿರುವ ಒಂದು ಕವಿತೆ ಒಂದು ಹೇಳಿ.
ವೈಯಕ್ತಿಕವಾಗಿ ನಾನು ರಚಿಸಿದ ಕವಿತೆ ಅದೇ ವೈರಲ್ ಆಗಿರೋದೆಲ್ಲ ಅಥವಾ ಬೇರೆ ಯಾವುದು
ಯಾವ್ದಾದ್ರು ಹೇಳಿ, ನಿಮ್ಗೆ ಇಷ್ಟವಾಗಿರುವಂಥದ್ದು.
ನನಗಿಷ್ಟ ಅಂದರೆ ಜಾಸ್ತಿ ನಾನು ಅವೆಲ್ಲ ನನಗಿಷ್ಟ ಯಾಕಿಂತ ನಮ್ಮ ಹುಡುಗ್ರಿಗೆ ಏನು ಇಷ್ಟ ಅಂದ್ ಕೊಡ್ತಾ ಇದ್ದೆ.
ಇಷ್ಟ. ಓಕೆ, ಪರವಾಗಿಲ್ಲ, ನಿಮ್ಮ ಮನಸ್ಸಿಗೆ ಇಷ್ಟವಾಗಿರುವಂಥದ್ದು ಯಾವ್ದು? ಅಂದ್ರೆ ಪರ್ಸ್ನಲ್ ಆಗಿ ಒಂದಿರುತ್ತಲ್ವಾ, ಇದು ನನಗೆ ಸಖತ್ ಇಷ್ಟ ಅಂತ, ಆ ಥರದ್ದು.
ಇಲ್ಲ, ನನಗೆ ಅದು ವೈರಲ್ ಆಗಿರೋ ಡೈಲಾಗೇ ಸಖತ್ ಇಷ್ಟ. ಅದು ಬಿಟ್ಟರೆ ಮಿಕ್ಕಿದೆಲ್ಲ ಕ್ಲಾಸಿಕಲ್ ಹೋಗಿದ್ದು. ಆ ಏ ಮೇಘ, ಆ ಹುಡುಗಿ ಮೇಘ ಅಂತ ಹೇಳಿದೆ.
ಹ್ಮ್
ಇನ್ನೊಂದು, ನೀವೇನಾದರೂ ಸುಧಾನ ಹುಡುಗಿನ ಇಷ್ಟಪಡ್ತಾ ಇದ್ದರೆ ಈ ಡೈಲಾಗು ನಿಮಗೆ ಅಂತ ಹೇಳ್ಬಿಟ್ಟು ಒಂದು ಹೇಳಿದೆ. ಏ ಸುಧಾ ತೆರೆದು ನೋಡಮ್ಮೆ ಮನಸ್ಸಿನ ಕದ, ಅಲ್ಲಿರುವೆ ನೀ ಸದಾ, ಈ ಥರದ.
ಎರಡು ಮೂರು ಲೈನಲ್ಲೇ ಫುಲ್ ಲೈಫನ್ನೇ ಬಿಡಿಸ್ಬಿಡ್ತೀರಾ ಅಂತ ಅನ್ಬೋದು. ಇದಾಗಿತ್ತು ಕ್ವಿಕ್ ಬಿಟ್ಸ್ ಕನಕ ಕೊಟ್ಟಿರೋರ ಜೊತೆಗೆ. Thank you so much ನಮ್ಮ ಜೊತೆ quick bits ಅಲ್ಲಿ ಮಾತಾಡಿದ್ದಕ್ಕೆ ಅಂಡ್ ನಿಮ್ಮ ಲೈಫ್ ಎಕ್ಸ್ಪೀರಿಯನ್ಸ್ ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕೆ thank you so much.
Thank you thank you madam, thank you so much.